ಬದಲಾವಣೆಯ ಬಗ್ಗೆ ಒಂದು ಕಥೆ ಇದೆ, ಕೇಳಿದ್ರೆ ವಾವ್ ಅನ್ಸುತ್ತೆ. ಎಂಥ ಪವರ್ಫುಲ್ ಕಥೆ ಅಂದ್ರೆ ಅದು ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸಿಬಿಟ್ಟಿದೆ. ಒಂದೇ ಒಂದು ಹೊಸ ಐಡಿಯಾ ಕಾಡ್ಗಿಚ್ಚಿನ ಹಾಗೆ ಹರಡಿ ಇಡೀ ಸಮುದಾಯವನ್ನೇ ಬದಲಾಯಿಸಿಬಿಡುತ್ತೆ ಅನ್ನೋದು. ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನಮಗೆಲ್ಲ ಒಂದು ದೊಡ್ಡ ಭರವಸೆ ಕೊಡುತ್ತೆ. ಆದ್ರೆ ಈ ಸ್ಫೂರ್ತಿದಾಯಕ ಕಥೆಯ ಹಿಂದೆ ಇರೋ ನಿಜವಾದ ಸತ್ಯ ತರಿಯೇನು? ಬನ್ನಿ, ಸ್ವಲ್ಪ ಆಳವಾಗಿ ನೋಡೋಣ.
ಈ ಕಥೆ ಇದೆಯಲ್ಲ, ಇದು ಎಷ್ಟು ಫೇಮಸ್ ಅಂದ್ರೆ ಸಾಮಾಜಿಕ ಬದಲಾವಣೆ ಬಗ್ಗೆ, ಟಿಪ್ಪಿಂಗ್ ಪಾಯಿಂಟ್ಸ್ ಬಗ್ಗೆ ಮಾತಾಡುವಾಗೆಲ್ಲ ಇದೇ ಉದಾಹರಣೆ ಮುಂದೆ ಬರುತ್ತೆ. ಇದು ಕೇಳೋಕೆ ಒಂದು ಮ್ಯಾಜಿಕಲ್, ಸ್ಫೂರ್ತಿದಾಯಕ ಕಥೆ ಹಾಗೆ ನಮ್ಮಲ್ಲಿ ಭರವಸೆಯ ಕಿಡಿಯನ್ನು ಹೊತ್ತಿಸುವಾಗೆ ಇರುತ್ತೆ.
ಕಥೆ ಶುರುವಾಗೋದು ಜಪಾನಿನ ಕೋಶಿಮಾ ಅನ್ನೋ ಒಂದು ದೂರದ ದ್ವೀಪದಲ್ಲಿ. ಅಲ್ಲಿ ಕೋತಿಗಳ ಒಂದು ದೊಡ್ಡ ಗುಂಪು ವಾಸವಾಗಿತ್ತು. ಅವುಗಳದೇ ಆದ ರೂಲ್ಸ್, ಅವುಗಳದೇ ಆದ ಲೈಫ್ ಸ್ಟೈಲ್.
ಆ ಗುಂಪಲ್ಲಿ ಒಂದು ಯುವ ಹೆಣ್ಣು ಕೋತಿ ಒಂದು ಸಮಸ್ಯೆಗೆ ತುಂಬಾನೇ ಸಿಂಪಲ್ ಆದ, ಆದ್ರೆ ಚಾಣಾಕ್ಷ ಪರಿಹಾರವನ್ನ ಕಂಡುಹಿಡಿಯತ್ತೆ.
ಏನಪ್ಪಾ ಅಂದ್ರೆ, ಮರಳಿನಿಂದ ತುಂಬಿದ ಗೆಣಸನ್ನ ಹಾಗೆ ತಿನ್ನೋ ಬದ್ಲು ಸಮುದ್ರದ ಉಪ್ಪು ನೀರಿನಲ್ಲಿ ತೊಳೆದು ತಿನ್ನೋದು. ಈ ಒಂದು ಸಣ್ಣ ಕೆಲ್ಸ ಒಂದು ದೊಡ್ಡ ಕ್ರಾಂತಿಗೆ ಕಾರಣವಾಗುತ್ತೆ ಅಂತ ಹೇಳಲಾಗುತ್ತೆ.
ಸರಿ, ಕತೆಯ ಅಸ್ಲಿ ಮಜಾ ಇರೋದೇ ಇಲ್ಲಿ. ಯಾವಾಗ 100ನೇ ಕೋತಿ ಆ ಗೆಣಸನ್ನ ತೊಳೆಯೋಕೆ ಶುರು ಮಾಡ್ತು ನೋಡಿ, ಆ ಕ್ಷಣದಲ್ಲಿ ಏನೋ ಒಂದು ಪವಾಡ ನಡೆದು ಹೋಯ್ತಂತೆ. ಆ ಹೊಸ ಜ್ಞಾನ, ಅಂದ್ರೆ ಗೆಣಸು ತೊಳೆಯೋ ಐಡಿಯಾ, ತಂತಾನೆ ಯಾವ್ದೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ದೆ ಬೇರೆ ಬೇರೆ ದ್ವೀಪಗಳಲ್ಲಿದ್ದ ಕೋತಿಗಳಿಗೂ ತಲುಪುಬಿಡ್ತಂತೆ. ಇದನ್ನೇ 100 ಮಂಕಿ ಎಫೆಕ್ಟ್ ಅಂತ ಕರೆಯೋದು. ಎಂಥ ಅದ್ಭುತ ಕಲ್ಪನೆ ಅಲ್ವಾ?
ಓಕೆ, ಈ ಕತೆ ಕೇಳೋಕೆ ತುಂಬಾನೇ ಅದ್ಭುತವಾಗಿದೆ. ಆದರೆ ಇದು ನಿಜನಾ? ವಿಜ್ಞಾನಿಗಳು ಅಲ್ಲಿ ನಿಜವಾಗ್ಲೂ ಏನ್ ನೋಡಿದ್ರು?
ನೋಡಿ, ಪುರಾಣ ಹೇಳೋದು ಒಂದೇ ಕ್ಷಣದಲ್ಲಿ ಆದ ಒಂದು ಮಾಂತ್ರಿಕ ಬದಲಾವಣೆ ಬಗ್ಗೆ. ಆದ್ರೆ ವಿಜ್ಞಾನ ಹೇಳೋದು ಪೂರ್ತಿ ಬೇರೆ ಕಥೆ. ಅದು ಹೇಳೋದು ವರ್ಷಾನುಗಟ್ಲೆ ನಡೆದ ಒಂದು ನಿಧಾನಗತಿಯ ಸಾಮಾಜಿಕ ಕಲಿಕೆಯ ಬಗ್ಗೆ. ಇಲ್ಲಿ ಯಾವುದೇ ಮ್ಯಾಜಿಕ್ ಇರ್ಲಿಲ್ಲ, ಬದಲಾಗಿ ತಾಳ್ಮೆಯ ಪಾಠವಿತ್ತು.
ಹಾಗಾದ್ರೆ ಬನ್ನಿ, ಈ ಕಥೆಯ ಹಿಂದಿರೋ ನಿಜವಾದ ವೈಜ್ಞಾನಿಕ ಸತ್ಯಗಳನ್ನ ಯಾವುದೇ ಅಲಂಕಾರ ಇಲ್ಲದೆ ನೇರವಾಗಿ ನೋಡೋಣ.
ಇಮೋ ಅನ್ನೋ ಯುವ ಕೋತಿ ಈ ಹೊಸ ಐಡಿಯಾ ಶುರು ಮಾಡಿದ್ದು ನಿಜ. ಆದ್ರೆ ಈ ಹ್ಯಾಬಿಟ್ ಹರಡಿದ್ದು ತುಂಬಾ ನಿಧಾನವಾಗಿ. ಹೇಗೆ? ನೇರವಾಗಿ ನೋಡಿ ಮತ್ತು ಅದನ್ನ ಅನುಕರಣೆ ಮಾಡಿ. ಅಷ್ಟೇ ಅಲ್ಲ, ವಯಸ್ಸಾದ ಕೋತಿಗಳು ಇದನ್ನ ಕಲಿಯೋಕೆ ತುಂಬಾನೇ ವಿರೋಧ ವ್ಯಕ್ತಪಡಿಸಿದ್ವು. ಈ ಬದಲಾವಣೆ ಪೂರ್ತಿಯಾಗಿ ಎಲ್ರೂ ಅಳವಡಿಸ್ಕೊಳ್ಳೋಕೆ ಒಂದು ತಲೆಮಾರೇ ಬೇಕಾಯ್ತು.
ಅಂದ್ರೆ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ, ಆ ಕಥೆಯಲ್ಲಿ ಹೇಳೋ ಹಾಗೆ ಯಾವುದೇ ಟಿಪ್ಪಿಂಗ್ ಪಾಯಿಂಟ್ ಅಥವಾ ಸಡನ್ ಚೇಂಜ್ ಅಂತೂ ಆಗೇ ಇರ್ಲಿಲ್ಲ. ಅದು ತುಂಬಾ ನಿಧಾನವಾದ, ಸಹಜವಾದ ಒಂದು ಪ್ರಕ್ರಿಯೆಯಾಗಿತ್ತು. ಇದರಲ್ಲಿ ಯಾವುದೇ ಸೀಕ್ರೆಟ್ ಕೂಡ ಇರ್ಲಿಲ್ಲ.
ಹಾಗಾದ್ರೆ ಈ ಕಥೆ ಸತ್ಯಕ್ಕೆ ಇಷ್ಟು ದೂರ ಇದ್ರೂ ಇವತ್ತಿಗೂ ಯಾಕೆ ಇಷ್ಟೊಂದು ಪಾಪ್ಯುಲರ್ ಆಗಿದೆ? ನಮಗೆಲ್ಲ ಯಾಕೆ ಇದನ್ನ ಸತ್ಯ ಅಂತ ನಂಬೋಕೆ ಇಷ್ಟ ಆಗತ್ತೆ?
ನೋಡಿ, ನೊಬೆಲ್ ಪ್ರಶಸ್ತಿ ವಿಜೇತ ಡ್ಯಾನಿಯಲ್ ಕ್ಯಾನಮನ್ ಅವರ ಸಂಶೋಧನೆ ಪ್ರಕಾರ ನಮ್ಮ ಮೆದುಳಿಗೆ ಕಾಂಪ್ಲೆಕ್ಸ್ ಆದ ಗೊಂದಲದ ಸತ್ಯಗಳಿಗಿಂತ ಸಿಂಪಲ್ ಆದ ಸುಂದರವಾದ ಕತೆಗಳು ಅಂದ್ರೆ ತುಂಬಾ ಇಷ್ಟ. ಈ ಕೋತಿಯ ಕತೆ ನಮಗೆಲ್ಲ ಒಂದು ರೀತಿಯ ಎಮೋಷನಲ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಮತ್ತೆ ಒಂದು ಐಡಿಯಾ ಪದೇ ಪದೇ ಕೇಳಿ ಬಂದಾಗ ಅದು ನಿಜಾನೇ ಇರ್ಬೇಕು ಅಂತ ನಾವು ನಂಬೋಕೆ ಶುರು ಮಾಡ್ತೀವಿ. ಇದು ಸತ್ಯ ಅಲ್ಲ, ಆದ್ರೆ ಇದು ಸತ್ಯದ ತರ ಫೀಲ್ ಆಗುತ್ತೆ.
ಯಾಕಂದ್ರೆ ಈ ಕಥೆ ಬದಲಾವಣೆ ಅನ್ನೋದು ತುಂಬಾನೇ ಸುಲಭ ಮತ್ತು ಅದು ಹೇಗಿದ್ರೂ ಹಾಗೆ ಆಗತ್ತೆ ಅನ್ನೋ ಒಂದು ಬೆಚ್ಚಗಿನ ಭರವಸೆ ಕೊಡುತ್ತೆ. ಅದನ್ನ ಯಾರಾದ್ರೂ ಪ್ರಶ್ನಿಸಿದ್ರೆ ಆ ಭರವಸೆಯನ್ನೇ ಕಿತ್ಕೊಂಡ ಹಾಗೆ ಆಗತ್ತೆ.
ಸರಿ, ಈ ಪುರಾಣದ ಕಥೆಯನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಹಾಗಾದ್ರೆ ಬದಲಾವಣೆ ನಿಜವಾಗ್ಲೂ ಹೇಗೆ ಹರಡುತ್ತೆ, ಅದರ ಹಿಂದಿನ ಮೆಕ್ಯಾನಿಕ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಇದೇ ವಿಷಯದ ಬಗ್ಗೆ ಏನ್ ಹೇಳ್ತಾರೆ ನೋಡೋಣ. ಎವರೆಟ್ ರಾಜರ್ಸ್ ಪ್ರಕಾರ ಬದಲಾವಣೆ ಅನ್ನೋದು ನಂಬರ್ಸ್ಗಿಂತ ಮೊದಲು ಅದೊಂದು ಸೋಷಿಯಲ್ ವಿಷಯ. ಜೇಮ್ಸ್ ಕ್ಲಿಯರ್ ಹೇಳೋ ಹಾಗೆ ಪರ್ಮನೆಂಟ್ ಚೇಂಜ್ ನಮ್ಮ ಐಡೆಂಟಿಟಿಯ ಭಾಗವಾಗಬೇಕು. ಮತ್ತೆ ಹೀತ್ ಬ್ರದರ್ಸ್ ಪ್ರಕಾರ ನಮ್ಮ ಪರಿಸರವೇ ನಮ್ಮ ನಡವಳಿಕೆಯನ್ನು ರೂಪಿಸುತ್ತೆ. ಈ ಎಲ್ಲಾ ಐಡಿಯಾಗಳು ಒಂದೇ ದಿಕ್ಕಿನಲ್ಲಿ ಸಾಗ್ತವೆ.
ಮತ್ತೆ ಈ ಎಲ್ಲಾ ಪ್ರೋಸೆಸ್ನಲ್ಲಿ ನಾವು ಹೆಚ್ಚಾಗಿ ಇಗ್ನೋರ್ ಮಾಡೋ, ಆದ್ರೆ ಅತ್ಯಂತ ಪವರ್ಫುಲ್ ಆದ ಒಂದು ಅಂಶ ಇದೆ. ಅದೇ ರೆಸಿಸ್ಟೆನ್ಸ್, ಅಂದ್ರೆ ಪ್ರತಿರೋಧ.
ಜನ ಬದಲಾವಣೆಯನ್ನ ವಿರೋಧಿಸೋದು ಅದು ಕೆಟ್ಟದ್ದು ಅಂತಲ್ಲ. ಬದಲಾಗಿ ಅದು ಅವರಿಗೆ ಕಂಫರ್ಟಬಲ್ ಆಗಿರೋ ವಾತಾವರಣ, ಅವರ ಸಾಮರ್ಥ್ಯ ಮತ್ತು ಅವರ ಗುರುತಿಗೆ ಎಲ್ಲೋ ಒಂದು ಕಡೆ ಅಪಾಯ ತರುತ್ತೆ ಅಂತ ಅವರು ಅಂದ್ಕೊಳ್ತಾರೆ. ಕೆಲವೊಮ್ಮೆ ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿರೋ ಒಬ್ಬ ವ್ಯಕ್ತಿ ವಿರೋಧಿಸಿದ್ರೆ ಅದು ನೂರಾರು ಜನ ಸಪೋರ್ಟ್ ಮಾಡೋದಕ್ಕಿಂತ ಹೆಚ್ಚು ಪವರ್ಫುಲ್ ಆಗಿರುತ್ತೆ.
ಹಾಗಾದ್ರೆ ಈ ಮ್ಯಾಜಿಕಲ್ ಕಥೆಗಳಿಂದ ಹೊರಬಂದು ನಿಜವಾದ ಬದಲಾವಣೆಯನ್ನ ತರೋಕೆ ಒಂದು ಪ್ರಾಕ್ಟಿಕಲ್, ರಿಯಲಿಸ್ಟಿಕ್ ಮಾಡೆಲ್ ಅನ್ನ ನೋಡೋಣ.
ಹಾಗಾದ್ರೆ ನಿಜವಾಗ್ಲೂ ಬದಲಾವಣೆ ತರಬೇಕಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ 6 ಮುಖ್ಯವಾದ ಪಾಯಿಂಟ್ಸ್ ಇವೆ. ಮೊದಲನೇದು ಗೋಚರತೆ, ಅಂದ್ರೆ ಆ ಬದಲಾವಣೆ ವರ್ಕ್ ಆಗ್ತಿದೆ ಅಂತ ಎಲ್ಲರ ಕಣ್ಣಿಗೂ ಕಾಣಿಸ್ಬೇಕು. ಎರಡನೇದು ಪುನರಾವರ್ತನೆ. ಒಂದು ಯಶಸ್ಸು ಪದೇ ಪದೇ ಕಂಡಾಗ ಅದು ನಾರ್ಮಲ್ ಅನ್ಸೋಕೆ ಶುರುವಾಗತ್ತೆ. ಆಮೇಲೆ ಬರೋದು ಪ್ರೋತ್ಸಾಹ, ಸಾಮಾಜಿಕ ಸಾಕ್ಷಿ, ಅಂದ್ರೆ ನಮ್ಮ ಸುತ್ತಮುತ್ತಲಿನ ಜನ ಅದನ್ನ ಅಳವಡಿಸ್ಕೊಳ್ಳೋದು, ಮತ್ತು ಸಾಂಸ್ಥಿಕ ಬೆಂಬಲ. ಕೊನೆಯದಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಸಮಯ. ನಿಜವಾದ ಬದಲಾವಣೆ ಆಗೋಕೆ ಟೈಮ್ ಬೇಕೇ ಬೇಕು, ಒಂದೇ ರಾತ್ರಿಯಲ್ಲಾಗಲ್ಲ. ಹಾಗಾಗಿ ನಮ್ಗೆ ಸಡನ್ನಾಗಿ ಆದ ಬದಲಾವಣೆ ಅಥವಾ ಟಿಪ್ಪಿಂಗ್ ಪಾಯಿಂಟ್ ಅಂತ ಏನ್ ಕಾಣಿಸುತ್ತೋ ಅದು ನಿಜವಾಗಿ ವರ್ಷಗಳ ಕಾಲ ನಡೆದ ಶಿಸ್ತುಬದ್ಧ ಪ್ರಯತ್ನದ ಫಲ. ಅದು ಕೇವಲ ಐಸ್ಬರ್ಗ್ನ ತುದಿಯಷ್ಟೇ, ಅದರ ಕೆಳಗೆ ಅಗಾಧವಾದ ಎಫರ್ಟ್ ಅಡಗಿರುತ್ತೆ.
ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಾವು ಈ ಪುರಾಣದ ನಿಷ್ಕ್ರಿಯ ಭರವಸೆಯಿಂದ ವಾಸ್ತವದ ಸಕ್ರಿಯ ಜವಾಬ್ದಾರಿಯ ಕಡೆಗೆ ಸಾಗಬೇಕಿದೆ ಅನ್ನೋದು ಸ್ಪಷ್ಟ.
ಬದಲಾವಣೆ ಅನ್ನೋದು ಯಾರೋ ಕೊಡೋ ವರವಲ್ಲ, ಅದನ್ನ ನಾವೇ ಹಂತ ಹಂತವಾಗಿ ಶ್ರದ್ಧೆಯಿಂದ ಕಟ್ಬೇಕು.
100ನೇ ಕೋತಿಯ ಕಥೆ ಬದಲಾವಣೆ ಹೇಗಿದ್ರೂ ಆಗೇ ಆಗತ್ತೆ ಅನ್ನೋ ಒಂದು ಸುಲಭದ ನಿಷ್ಕ್ರಿಯ ಭರವಸೆಯನ್ನು ಕೊಡ್ತು. ಆದ್ರೆ ಸತ್ಯ ಏನಂದ್ರೆ, ಬದಲಾವಣೆಗೆ ನಮ್ಮೆಲ್ಲರ ಸಕ್ರಿಯ ಭಾಗವಹಿಸುವಿಕೆ ಬೇಕೇ ಬೇಕು. ನಾವು ಸುಮ್ನೆ ಕಾಯೋದಲ್ಲ, ಕೆಲ್ಸ ಮಾಡ್ಬೇಕು.
ಹಾಗಾಗಿ ನಾವು ಆ ಒಂದು ಮಾಂತ್ರಿಕ ಕ್ಷಣಕ್ಕಾಗಿ ಕಾಯುತ್ತೇವೆಯೋ ಅಥವಾ ಬದಲಾವಣೆಯನ್ನು ನಿರ್ಮಿಸುವ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತೇವೆಯೋ, ಆಯ್ಕೆ ನಮ್ಮ ಕೈಯಲ್ಲಿದೆ.